ಅರ್ಚಕರ, ಇದು ಬಸವೇಶ್ವರ ದೇವಸ್ಥಾನದ ಏಕಶಿಲಾ ವಿಗ್ರಹ ಅಲ್ರಿ, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ ನಮ್ಗೆ.
ಮೇಡಮ್ ಇರೋದು ಇದು ಏಕಶಿಲಾ ಮೂರ್ತಿ ಮೇಡಮ್ ರೇ. ಇವಾಗೆಲ್ಲ ಅವಾಗ ಹಿಂದೆಲ್ಲ ಹೇಳ್ತಾರೆ ಬಸವಣ್ಣ ಬಂದು ಇಲ್ಲಿ ಉದ್ಭವ ಆಗಿದ್ದಾನೆ, ಅದೆಲ್ಲ ಆ ಥರ ಎಲ್ಲ ಸುಳ್ಳು ಕಟ್ಟುಕತೆ ಮೇಡಮ್. ಇದು 12ನೇ ಶತಮಾನದಲ್ಲಿ ಕೂಡ ಇದನ್ನು ಕೂಡ ಜಗಣಾಚಾರ್ಯ ಬಂದು ಇಲ್ಲೇ ಕೆತ್ತನೆ ಮಾಡಿರೋದು ಮೇಡಮ್. ಅಲ್ಲಿ ಆನೆ ಒಂಟಿ ಮೇಲೆಲ್ಲ ಬಲ್ಲು ಬಂಡೆಗಳನ್ನು ಏರ್ಕೊಂಡ್ಬಂದು ಜಗಣಾಚಾರ್ಯವರು ನದಿ ಮುಖಾಂತರ ತುಂಗಭದ್ರ, ಇಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ತುಂಗಭದ್ರಾ ನದಿ ಹರಿಯುತ್ತೆ ಮೇಡಮ್. ಆ ನದಿಯಲ್ಲಿ ಆನೆ ಒಂಟಿಗಳ ಮುಖಾಂತರ ಮಣ್ಣಿನ ಗುಡ್ಡೆ ಟೈಪ್ ಮಾಡ್ಕೊಂಡ್ಬಂದು ಅದರಲ್ಲೆಲ್ಲ ಏರ್ಕೊಂಬಂದು ಆನೆ ಒಂಟಿ ಸಮಾಂತರ ಇಲ್ಲಿ ಕಲ್ಲು ತಗೊಂಬಂದಿಟ್ಟು ಇಲ್ಲಿ ಒಂದು ಈ ಏಕಶಿಲಾ ಮೂರ್ತಿಯನ್ನು ಕೆತ್ತನೆ ಮಾಡಿದ್ರು ಮೇಡಮ್. ಈ ಏಕಶಿಲಾ ಮೂರ್ತಿ ವರ್ಲ್ಡಲ್ಲಿ ಇಷ್ಟು ನೈಸು, ಇಷ್ಟು ಕಳೆ, ಇಷ್ಟು ಲಕ್ಷಣವಾಗಿ ವರ್ಲ್ಡಲ್ಲಿ ಎಲ್ಲಿಲ್ಲ ಮೇಡಮ್. ಇದು ಎರಡರಷ್ಟು ಮೂರಷ್ಟು ನಂದಿಗಳಿದೆ ಮೇಡಮ್. ಅಂದರೆ ನಾವು ನೋಡಿದಾಗಂತ ನಮ್ಮ ಪುಣ್ಯನೋ ಏನು ನಮ್ಮ ಊರು ಗ್ರಾಮಸ್ಥರ ಪುಣ್ಯನೋ ಗೊತ್ತಿಲ್ಲ, ಈ ನಂದಿಯನ್ನು ನಮ್ಮಂಥ ಕುರುವತ್ತಿ ಈ ಪುಣ್ಯಕ್ಷೇತ್ರದಲ್ಲಿ ನೋಡ್ತೀವಿ ಅಂದರೆ ನಾವೇ ಪುನೀತರಂತ ಹೇಳೋಕ್ಕೆ ನಮ್ಗೆ ಇನ್ನೂ ಕೂಡ ಹೆಮ್ಮೆ ಅನಿಸುತ್ತೆ ಮೇಡಮ್. ಈ ಥರ ಮೂರ್ತಿಯನ್ನು ಇದು ನೋಡಿ, ಇದು ಗೆಜ್ಜೆ ಸರವನ್ನು ನಿಜವಾದ ಎತ್ತಿಗಳಿಗೆ ಕಟ್ಟಿರೋ ಥರ ಕೆತ್ತನೆ ಮಾಡಿರೋದು ಮೇಡಮ್ ಜಕಣಾಚಾರ್ಯ. ಒಂದು ಕಾಲು ಮುಂದ್ಗಡೆಗಿದೆ ಮೇಡಮ್. ನಮ್ಮ ಕಡೆ ನಮ್ಮ ಬಲಭಾಗದಿಂದ ಎಡಗಾಲನ್ನು ಮುಂದಿಟ್ಟಿದೆ ಮೇಡಮ್, ಬಲಗಾಲನ್ನು ಮಡಚಿದೆ ಮೇಡಮ್. ಈಗ ನಿಜವಾದ ಎತ್ತು ಮಲ್ಕೊಂಡಿರ್ತೈತಲ್ಲ ಮೇಡಮ್, ಅದೇ ಥರನೇ ಜಕಣಾಚಾರ್ಯರು ಕೆತ್ತನೆ ಮಾಡಿದ್ದಾರೆ ಮೇಡಮ್. ಇಲ್ಲಿ ಮೂರು ಕಾಲು ಇಲ್ಲಿದೆ ಮೇಡಮ್, ಒಂದು ಕಾಲು ಮುಂದ್ಗಡೆ ಇದೆ ಮೇಡಮ್. ಇದು ಜುಬ್ಬ ಮೇಡಮ್. ಇಲ್ಲಿ ಬಂದ್ಬಿಟ್ಟು ಭಕ್ತಾದಿಗಳು ಇನ್ನೊಂದು ಮೂಢನಂಬಿಕೆ ಇದೆ ಮೇಡಮ್. ಇಲ್ಲಿ ಬಂದ್ಬಿಟ್ಟು ಅವಾಗೆ ಹಿರಿಯರಿಗೆ ಇನ್ನೂ ಯಾರೂ ಅಷ್ಟು ತಿಳುವಳಿಕೆ ಶಕ್ತಿ ಇರಲಿಲ್ಲ ಮೇಡಮ್.
ಹಾರಿ ಬಿಡ್ದಾರ ಹಾರಿ ಬಿಡ್ದಾರ ಅಂತೇಳಿ.
ಇಲ್ಲಿ ಮುಟ್ಟಿಬಿಟ್ಟು ಎಲ್ಲರೂ ಭಕ್ತರು ಇಲ್ಲಿ ಹಾರಿ ಬಡಿದಾರೆ ಹಾರಿ ಬಡಿದಾರೆ, ಅದೆಲ್ಲ ಭಕ್ತರಿಗೆ ಮೂಢನಂಬಿಕೆಯಿಂದ ಅದು ಒಂದು ಕಳಿಬೇಕಾಗಿದೆ ಮೇಡಮ್ ಭಕ್ತಾದಿಗಳು. ಇದು ಯಾವುದಿಲ್ಲ, ಈ ಥರ ಗೆಜ್ಜೆ ಸರವನ್ನು ಕಟ್ಟಿರೋದ್ರಿಂದ ಇಲ್ಲಿ ಮುಟ್ಟಿದ ತಕ್ಷಣ ಇದು ಹೆಂಗೆ ಕಂಡಿರುತ್ತೆ ಅಂದರೆ ಒಂದು ಹಾರೆ ಟೈಪು ಒಂದು ಮುಟ್ಟಿದ ತಕ್ಷಣ ಆ ಥರ ಕಾಣುತ್ತೆ ಮೇಡಮ್. ಇಲ್ಲಿ ಯಾವುದೇ ಆ ಥರನೇ ಯಾವುದೂ ಇಲ್ಲ. ಭಕ್ತರಿಗೆ ಸುಳ್ಳು ಸಂದೇಶವನ್ನು ಕೊಡಬಾರ್ದು ಅನ್ನೋ ಉದ್ದೇಶ ನನಗೆ ಭಾಳ ಇತ್ತು ಮೇಡಮ್. ನಿಮ್ಮ TV ಮಾಧ್ಯಮದಿಂದ ನಮಗೆ ಹೇಳೋದಕ್ಕೂ ಒಂದು ಅನುಕೂಲವಾಗಿದೆ.
ಹಾಂ, ಚೆನ್ನಾಗೈತೆ. ನೋಡಿ ನೋಡಿ.
ಇಲ್ಲಿ ಈ ಗೆಜ್ಜೆ ಸರ ಕಟ್ಟಿರೋದ್ರಲ್ಲಿ ಮುಟ್ಟಿ ನೋಡಿ ಆರಿಕೋಲ್ ಬಡಿದಾರೆ ಆರಿಕೋಲ್ ಬಡಿದಾರೆ.
ಹಾಂ, ಅದನ್ನೊಂದು ಭಾಳ ಇದು ಮಾಡ್ತಾರೆ.
ಇಲ್ಲಿ ಯಾವುದೇ ಥರ ಯಾವುದೋ ಆರಿಕೋಲ್ ಬಡಿದ್ರೆ ಮೇಡಮ್, ಇದು 12ನೇ ಶತಮಾನದಿಂದ ಏಕಶಿಲಾ ಮೂರ್ತಿ ಯಾವ ಥರ ಯಥಾಸ್ಥಿತಿ ಇದೆ ಅದೇ ಥರ ಯಥಾಸ್ಥಿತಿ ಇರುತ್ತೆ ಮೇಡಮ್. ಈ ಯಾವುದೇ ಟೈಮಲ್ಲಿ ಬಂದರೂ, ಎಷ್ಟೇ ಬೇಸಿಗೆ ಕಾಲದಲ್ಲಿ ಬಂದರೂ, ತಂಪಾದ ಕಾಲ ಬಂದರೂ ಇಷ್ಟೇ ಈ ಕಲ್ಲಿನ ವಿಶೇಷ ತಂಪಾಗಿರುತ್ತೆ ಮೇಡಮ್, ಇಷ್ಟೇ ಕೋಲ್ಡಾಗಿರುತ್ತೆ ಮೇಡಮ್ ಈ ಕಲ್ಲಿನ ವಿಶೇಷತೆ ಮೇಡಮ್.
ಮುಟ್ತಾರಲ್ರಿ, ಇದು ಹಿಂಗೆ ಕಾಣದ್ರೆ ಹಾರಿಕೋಲ ಹಾರಿಕೋಲ ಅಂತ ಇದು ಮಾಡ್ತಾರೆ. ಒಂದು ಸ್ವಲ್ಪ ಮುಟ್ತಾರಲ್ಲ, ಹಿಂಗೆ ಕಂಡುಬಿಡುತ್ತಲ್ಲ, ಹಾರಿ ಬಿಡ್ದಾರೆ ಹಾರಿ ಬಿಡ್ದಾರೆ.
ಹಾರಿ ಬಡ್ದಾರ ಸರ್. ಇದು ಸರ್ ಹಾರೆ,
ಬೆಳಿತಾರೆ, ಬಸವಣ್ಣ ಬೆಳಿತಾರೆ ಅಂತೇಳಿ ಹಾರಿಕೋಲ್ ಬಿಡ್ದಾರೆ ನಡದುಬ್ಬದಲ್ಲಿ ಅಂತ ಯಾರೋ ಒಬ್ರು ಹೇಳ್ಬಿಟ್ರೆ ಅದು ಹಂಗೆ ಅಂದ್ಬಿಡುತ್ತೆ.
ಇದು ಕೆಬ್ಬಣದ ಹಾರೆ ಬರುತ್ತಂತೆ ಸರ್, ಹಾರೆ ಬಡಿದತ್ತಂತ ಹೇಳಿದೆ ಸರ್.
ಬಸವಣ್ಣ ಬೆಳಿತಾನ ಹಾರಿ ಬಡ್ದ, ಬಸವಣ್ಣ ಬೆಳಿತಾನ ಹಾರಿ ಬಡ್ದ ಅಂತ ಕೇಳ್ತಿರ್ತಾರೆ.
ಅರ್ಚಕರ, ಇಲ್ಲಿ ಅಭಿಷೇಕ ಮಾಡ್ತೀರಿ ನೀವು?
ಮೇಡಮ್ ಅವ್ರೆ, ಶಿವನಿಗೆ ನಮ್ಮ ಮಾಡಿದ ಮೇಲೆ ನಂದಿಗೆ ಮಾಡೋದು. ಇಲ್ಲಿ ಕೂಡ ಹಾಲು ಮೊಸರು ಭಕ್ತಾದಿಗಳು ಬಸವಣ್ಣನ ನೋಡಿದ ಮೇಲೇ ಗೊತ್ತಾಗುತ್ತೆ ನಮ್ಮ ಬಸವಣ್ಣ ಎಷ್ಟು ಲೀಟ್ರ್ ಹಾಲು ಬೇಕು, ಎಷ್ಟು ಲೀಟ್ರ್ ಮೊಸರು ಬೇಕಂತ ಗೊತ್ತಾಗಿಲ್ಲ. ಅಂದಾಜು ಭಕ್ತಾದಿಗಳು ತೊಗೊಂಬರ್ತಾರೆ. ತೊಗೊಂಬಂದ್ಮೇಲೆ ಬಸವಣ್ಣನಿಗೆ ಆದರೂ ತೃಪ್ತಿಕರ ಬಸವಣ್ಣ ಅಂತ ಹೇಳಿ ಅವರ ಕೈಲಾದ ಸಹಾಯ ತಂದು ಹಾಲು ಮೊಸರು ತುಪ್ಪ ಜೇನುತುಪ್ಪ ಅವೆಲ್ಲ ತೊಗೊಂಬಂದು ಇಲ್ಲಿ ಅಭಿಷೇಕ ಮಾಡ್ತಾರೆ ಮೇಡಮ್. ಬೆಳಗ್ಗೆ ಅಲ್ಲಿ ತದನಂತರ ಶಿವನಿಗೆ ಅಭಿಷೇಕ ಆದಮೇಲೆ ನಂದಿಗೆ ಬೆಳಗ್ಗೆ 8 ಗಂಟೆಗೆ ಅಭಿಷೇಕ ಮಾಡ್ತೀವಿ ಮೇಡಮ್.
ಅಂದಾಜು ಎಷ್ಟು ಬೇಕ್ರಿ ಹಾಲು ತುಪ್ಪ ಇಲ್ಲಿ ಅಭಿಷೇಕ ಮಾಡಕ್ಕೆ?
ಮೇಡಮ್ ಅವ್ರ ಭಕ್ತಾದಿಗಳು ಪ್ರತಿಯೊಬ್ಬರು ಭಕ್ತಾದಿಗಳು 21 ಲೀಟ್ರ್ ತರ್ತಾರೆ, 11 ಲೀಟ್ರ್ ತರ್ತಾರೆ, 5 ಲೀಟ್ರ್ ತೊಗೊಂಬರ್ತಾರೆ. ಅವರ ಭಕ್ತಿಗೆ ಅನುಸಾರವಾಗಿ ಬಸವಣ್ಣನಿಗೆ ತಂದು ತೃಪ್ತಿಪಡಿಸುವಂಥ ಕೆಲಸವನ್ನು ಭಕ್ತಾದಿಗಳು ಮಾಡ್ತಾರೆ ಮೇಡಮ್. ಮೂಲತಃ ಅಂದರೆ ನೀಲಮ್ಮ ದೇವಿ ಅಂತ ಬರುತ್ತೆ ಮೇಡಮ್, ಇಲ್ಲಿ ಒಳಗಡೆಗಿದೆ.
ಹ್ಮ್
ಅದು ಕೆಲವೊಂದು ಭಕ್ತಾದಿಗಳು ಇನ್ನೂ ಕೂಡ ಗೊತ್ತಾಗಿಲ್ಲ.
ಹ್ಮ್
ಇಲ್ಲಿದೆ ಸರ್. ಇದು ಅನಾದಿ ಕಾಲದಿಂದನೂ ಇದು ಉತ್ಸವ ಮೂರ್ತಿನೇ, ಇದು ಎಷ್ಟನೇ ಶತಮಾನದಂತನೂ ನಮಗೇನು ಗೊತ್ತಾಗಿಲ್ಲ ಮೇಡಮ್. ಅವಾಗಿನಿಂದ ಇದೇ ಹಿತ್ತಾಳೆ ಮೂರ್ತಿನೇ ಇದೆ.
ಹ್ಮ್
ಇದಕ್ಕೆ ಈ ನಾಳೆ ದಿವಸ ಕಂಕಣಾಧಾರಣೆ ಅಂತೇಳಿ ಮಾಡ್ತೀವಿ.
ಹ್ಮ್
ಈಗ ನಾಳೆ ರಥೋತ್ಸವದ ಬಗ್ಗೆ ಬಸವಣ್ಣನ ಪರವಾಗಿ ಇಲ್ಲಿ ಶಿವ ಇದ್ದಾನೆ, ಇಲ್ಲಿ ನೀಲಮ್ಮ ಅಂದರೆ ಶಿವನ ಹೆಂಡತಿ ನೀಲಮ್ಮ, ಅದರ ಮೇಲೆ ನಂದಿ, ಶಿವನ ನಂದಿ ವಾಹನ ನಂದಿ ಅಲ್ಲ, ಶಿವನ ಮೇಲೆ ನಂದಿ ಕೂತ್ಕೊಂಡಿರ್ತಾನೆ.
ಹ್ಮ್ ಹ್ಮ್
ಈ ದೇವರನ್ನು ತಗೊಂಡು ಹೋಗಿ ನಾವು ತುಂಗಾಭದ್ರಿ ನದಿಯಲ್ಲಿ ಹೋಗಿ ಕಂಕಣಧಾರಣೆಯನ್ನು ಮಾಡಿಕೊಂಡು ಕಂಕಣಬದ್ಧರಾಗಿ ನಿಮ್ಮ ಜಾತ್ರೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತಂದೇಳಿ ದೇವರಲ್ಲಿ ಬಂದು ಒಂದು ನಿರೂಪಣೆ ಮಾಡಿಕೊಂಡು ಇದನ್ನೆಲ್ಲ ನಾಳಿಂದ ಕಾರ್ಯಕ್ರಮ ಚಲಾವಣೆ ಮಾಡ್ತೀವಿ ನಾವು. ಹಾಂ, ಇದು ಪ್ರತಿ ಸೋಮವಾರ ಮೇಡಮ್ ಅವರೇ ಇದಕ್ಕೆ ನೈವೇದ್ಯ ಮಾಡಬೇಕು ನಾವು ಈಶ್ವರಗೂ ಮತ್ತು ಬಸವಣ್ಣನಿಗೆ. ಪ್ರತಿ ಅರ್ಚಕರ ಮನೆಯಲ್ಲಿ ಒಬ್ಬೊಬ್ಬರ ಮನೆಯಲ್ಲಿ ಪ್ರತಿ ಸೋಮವಾರದಲ್ಲಿ ಪ್ರಸಾದ ನೈವೇದ್ಯ ವ್ಯವಸ್ಥೆ ಮಾಡ್ತೇವೆ. ಒಂದು ದಿವಸ ಒಬ್ಬರ ಮನೆಯಲ್ಲಿ ಹೋಳಿಗೆ ಪ್ರಸಾದ, ಒಂದು ದಿನ ಒಬ್ಬರ ಮನೆಯಲ್ಲಿ ಶಾವಿಗೆ ಪ್ರಸಾದ, ಒಂದು ಮನೆಯಲ್ಲಿ ಒಬ್ಬರ ಮನೆಯಲ್ಲಿ ಕಡುಬಿನ ಪ್ರಸಾದ ಅಂತೇಳಿ ಎಲ್ಲ ಅರ್ಚಕರ ಮನೆಯಲ್ಲಿ ತೊಗೊಂಬಂದು ದಿನ ಪ್ರತಿ ಸೋಮವಾರಲ್ಲಿ ವಾರ ಇರೋದ್ರಿಂದ ಭಕ್ತಾದಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಪ್ರತಿ ಸೋಮವಾರ ಇಲ್ಲಿ ಸಾವಿರಾರು ಜನ ಬರ್ತಾರೆ ಮೇಡಮ್.
ಹ್ಮ್
ಕಡಿಮೆ ಅಂದರೆ ಪ್ರತಿ ಸೋಮವಾರ 2000ರಿಂದ 3000 ಜನ ಇರುತ್ತೆ. ಇಲ್ಲಿ ಕೂಡ ದೇವಸ್ಥಾನ ಆಡಳಿತ ಅಧಿಕಾರಿಗಳು ಮತ್ತು ಗುಮಾಸ್ತರು ಮತ್ತು ಇಲ್ಲಿ ಸಿಬ್ಬಂದಿ ವರ್ಗದಿಂದ ಪ್ರತಿ ಸೋಮವಾರ ದಾಸೋಹ ವ್ಯವಸ್ಥೆ ಕೂಡ ಇರುತ್ತೆ ಮೇಡಮ್. ಇಲ್ಲಿ ಮುಜರಾಯಿ ಇಲಾಖೆ ಈ ಒಂದು ಸಂಬಂಧಪಟ್ಟಂಥ ಇದು ದೇವಸ್ಥಾನವಾಗಿರುತ್ತೆ ಮೇಡಮ್. ಅದು ಕೂಡ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟು, ಬಟ್ ಆಧಾರ ಇರೋದ್ರಿಂದ ಇಲ್ಲಿ ಮುಜರಾಯಿ ಇಲಾಖೆ ನೋಡ್ಕೊಂಡಿರುತ್ತೆ ಮೇಡಮ್. ಇಲ್ಲಿ ಏನೇ ಕಾರ್ಯಕ್ರಮಗಳು ಮಾಡಿದರೆ ಅದು ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವ್ರನ್ನ ಕೂಡಿಟ್ಟುಕೊಂಡು ಇಲ್ಲಿ ಅರ್ಚಕರಾಗಲಿ ಮತ್ತು ಸಿಬ್ಬಂದಿಯವರಾಗಲಿ ಎಲ್ಲರೂ ಕೂಡಿಕೊಂಡು ಇಲ್ಲಿ ಒಂದು ಧಾರ್ಮಿಕ ಕಾರ್ಯಕ್ರಮ ಏನೇ ಇದ್ರೂ ಎಲ್ಲ ವರ್ಗದವರು ಕೂಡಿ ಈ ದೇವಸ್ಥಾನಕ್ಕೆ ಇದಕ್ಕೆ ಯಾವುದೇ ಜಾತಿ ಭೇದ ಭಾವ ಅಂತೂ ಯಾವುದೂ ಇಲ್ಲ ಮೇಡಮ್. ಎಲ್ಲ ಜಾತಿಯವರನ್ನ ಕೂಡಿಕೊಂಡು ಈ ನಾವು ಬಸವಣ್ಣಗಾಗಲಿ ಮಲ್ಲಿಕಾರ್ಜುನ ಯಾವ್ಯಾವ ಕಾರ್ಯಕ್ರಮ ಮಾಡಿರೋದು ಎಲ್ಲ ಜನಾಂಗದ ಒಂದು ಈ ವಿಷಯ ತಿಳುವಳಿಕೆಯನ್ನು ತಗೊಂಡು ಈ ಕಾರ್ಯಕ್ರಮವನ್ನು ಮಾಡ್ತೀವಿ ಮೇಡಮ್. ಹಾಂ, ರಥೋತ್ಸವ ಮೇಡಮ್ ಅವರೇ, ರಥೋತ್ಸವ ಬಂದುಬಿಟ್ಟು ಶಿವರಾತ್ರಿ ಅಮಾವಾಸ್ಯೆ ದಿವಸ ಮಾರ್ಚ್ 10ನೇ ತಾರೀಕು ಕುರುವತ್ತಿ ಮಲ್ಲಿಕಾರ್ಜುನ ಮತ್ತು ಬಸವೇಶ್ವರ ಸ್ವಾಮಿ ರಥೋತ್ಸವ ಇರುತ್ತೆ ಮೇಡಮ್. ಬಹು ವಿಜೃಂಭಣೆಯಿಂದ ವಿದ್ಯುತ್ ಅಲಂಕಾರ ಮತ್ತು ವಿದ್ಯುತ್ ಅಲಂಕಾರ ಕೂಡ ಮುಜರಾಯಿ ಇಲಾಖೆಯ ಆಡಳಿತ ಅಧಿಕಾರಿಯವರಿಂದ ಈ ಒಂದು ದೀಪಾಲಂಕಾರವನ್ನು ಮಾಡಿರ್ತಾರೆ ಮೇಡಮ್ ಅವರೇ. ಇಲ್ಲಿ ಏನೇ ಮಾಡಿದ್ದು ಅಂದ್ರೂ ಒಂದು ಸಾಂಪ್ರದಾಯಿಕವಾಗಿ ಹಿಂದಿನಿಂದ ಹಿರಿಯರು ಮಾಡಿಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮವನ್ನು ಇವಾಗ ಕೂಡ ಅದನ್ನೇ ಮುಂದುವರ್ಸ್ಕೊಂತ ಹೋಗ್ತಾ ಇದೀವಿ ಮೇಡಮ್. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿ ರಥೋತ್ಸವವು ಮಾರ್ಚ್ 10ನೇ ತಾರೀಕು ಶಿವರಾತ್ರಿ ಅಮಾವಾಸ್ಯೆ ದಿವಸದಂದು ಇರುತ್ತದೆ. ಸಕಲ ಭಕ್ತಾದಿಗಳು ತನು ಮನ ದಾನ ಸಹಾಯದಿಂದ ಬಂದು ಶ್ರೀ ಬಸವೇಶ್ವರನ ಪಾತ್ರ ಕೃಪೆಯಾಗಬೇಕಂತೇಳಿ ತಮ್ಮೆಲ್ಲ ಭಕ್ತಾದಿಗಳಿಗೂ ಮತ್ತು ಬಸವಣ್ಣ ಮತ್ತು ಮಲ್ಲಿಕಾರ್ಜುನ ಭಕ್ತಾದಿಗಳು ನಮ್ಮ ಪ್ರವೀಣ್ ಸಾರು ಮತ್ತು ಪ್ರವೀಣ್ ಸಾರ ಮನೆಯವರ ಒಂದು ಅಪೇಕ್ಷೆಯ ಮೇರೆಗೆ ತಾವುಗಳೆಲ್ಲ ಬಂದು ಕುರುವತ್ತಿ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿ ಕೃಪೆಗೆ ಪಾತ್ರವಾಗಬೇಕು. ಎಲ್ಲ ಸರ್ವ ಭಕ್ತಾದಿಗಳಲ್ಲಿ ಮತ್ತು ಬಸವಣ್ಣ ಮತ್ತು ಮಲ್ಲಿಕಾರ್ಜುನ ಪಾದದಲ್ಲಿ ಬೇಡಿಕೊಳ್ಳುತ್ತಾ ಎಲ್ಲ ಭಕ್ತರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನನ್ನ ಇಷ್ಟು ಈ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.